ಈಗಾಗಲೇ ಪಾಲಿಕೆಯ ಅವಧಿ ಮುಗಿದು ಈಗಾಗಲೇ 2 ವರ್ಷ ಕಳೆದೋಗಿದೆ. ನಿಜವಾಗ್ಲೂ ಕೂಡ ಇವತ್ತು ಪರಿಷ್ಕರಣೆ ಅಂತೇಳಿ ನೆಪ ಹೇಳ್ತಾ ಇದ್ದಾರೆ. ಪರಿಷ್ಕರಣೆಗೆ ಈಗಾಗಲೇ ಒಂದನೇ ಹಂತ ಪರಿಷ್ಕರಣೆಯೂ ಕೂಡ ಆಗಿದೆ ಅಂತೇಳಿ ಹೇಳಿದ್ದಾರೆ. ಆದರೆ ಇದು ಸರ್ಕಾರಕ್ಕೆ ವರದಿ ಸಲ್ಲಿಸೋದ್ರಲ್ಲಿ ಸಂಪೂರ್ಣವಾಗಿ ವಿಳಂಬ ಮತ್ತು ವಿಫಲ ಆಗ್ತಾ ಇದೆ. ಜಿಲ್ಲಾಡಳಿತ ಕೂಡಲೇ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಏನಿವತ್ತು ಪಾಲಿಕೆಗಳಲ್ಲಿ, ವಾರ್ಡ್ಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಸಾರ್ವಜನಿಕರು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಅಂತಿಮವಾಗಿ ಇದಕ್ಕೆ ಒಂದು ಪುಲಿಸ್ ಸ್ಟಾಪನ್ನು ಇಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಡಳಿತದಲ್ಲಿ ವಿನಂತಿಯನ್ನು ಮತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರಕ್ಕೆ ವರದಿ ಕೊಡೋದ್ರಲ್ಲಿ ಯಾಕೆ ವಿಳಂಬ ಆಗ್ತಿದೆ ಏನು ಅಂತೇಳಿ ಕೂಡಲೇ ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು 30 ವರ್ಷದ ನಂತರ ಈ ಹಿಂದೆ ಕಾಶಿಪುರ, ಬೊಮ್ಮನಕಟ್ಟೆ ಮತ್ತು ಆಲ್ಕೊಳ ಇವೆಲ್ಲವೂ ಕೂಡ ಪುರ್ಲೆ ಈ ಭಾಗದಲ್ಲೆಲ್ಲವೂ ಕೂಡ ಪರಿಷ್ಕರಣೆಯಲ್ಲಿ ಒಳಪಟ್ಟಿತ್ತು. corporation ಗೆ, ಅವತ್ತಿನ ನಗರಸಭೆಗೆ ಒಳಪಟ್ಟಿದ್ದು. 35 ವಾರ್ಡ್ಗಳು ಈಗಾಗಲೇ ಚಾಲ್ತಿಯಲ್ಲಿದ್ದಿರ್ತಕ್ಕಂಥದ್ದು. ಆದರೆ ಇವತ್ತು ಪರಿಷ್ಕರಣೆ ಅಂತೇಳಿ ನೆಪ ಹೇಳಿ ಚುನಾವಣೆಯೂ ಕೂಡ ಮುಂದಾಗ್ತಾ ಇದ್ದಾರೆ. ಪರಿಷ್ಕರಣೆಯೂ ಕೂಡ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಇನ್ನೂ ಕೂಡ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ಕೂಡ ಈಗಾಗಲೇ ಅವಧಿ ಮುಗ್ದಿದೆ. ಗ್ರಾಮ ಪಂಚಾಯಿತಿ ಅವಧಿನೂ ಕೂಡ ಮುಗ್ದಿದೆ. ಇದು ಒಂದು ಒಳ್ಳೆಯ ಅವಕಾಶ. ಗ್ರಾಮ ಪಂಚಾಯಿತಿ ಚುನಾವಣೆಯ ಅಧಿಕಾರ ಇದ್ದಾಗ ಅದನ್ನು ಒಳಪಡಿಸ್ಕೊಳೋದು, ಅದನ್ನು ವ್ಯಾಪ್ತಿಗೆ ತೆಗೆದುಕೊಳ್ಳೋದು ಕಷ್ಟ ಆಗುವಂಥ ಸಂದರ್ಭ ಇರ್ತಿತ್ತು. ಆದರೆ ಇವತ್ತು 30 ವರ್ಷದ ನಂತರ ಇವತ್ತು ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಇವೆಲ್ಲವೂ ಕೂಡ ಈಗಾಗಲೇ ಚುನಾವಣಾ ಮತ್ತು ಅವರ ಅವಧಿ ಮುಗ್ದಿರೋದ್ರಿಂದ ಈಗ ಜಿಲ್ಲಾಡಳಿತಕ್ಕೆ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶನ ಬಳಸ್ಕೊಂಡು ಏನಿವತ್ತು ಔಟರ್ ರಿಂಗ್ ರೋಡು ಕೂಡ ಈಗಾಗಲೇ ಶಿವಮೊಗ್ಗದಲ್ಲಿ 36 ಕಿಲೋಮೀಟರ್ ತನಕ ಅಂತ ಇನ್ನು ಯೋಚನೆ ಆಗಿದೆ. ಅದ್ರ ದಿಕ್ಕಿನಲ್ಲಿ ಇವತ್ತು ಆ ಒಂದು ವ್ಯಾಪ್ತಿಯನ್ನು ಕೂಡಲೇ ಪರಿಷ್ಕರಣೆ ಮಾಡಬೇಕು ಮತ್ತು ಅದನ್ನು ಕೂಡಲೇ ರಾಜ್ಯ ಸರ್ಕಾರಕ್ಕೆ ಅದನ್ನು ವರದಿಯನ್ನು ಸಲ್ಲಿಸಿ ಯಾಕೆ ವಿಳಂಬ ಆಗ್ತಿದೆ ಅನ್ನೋದು ಕೂಡ ಇದು ನಿಜವಾಗ್ಲೂ ಕೂಡ ಒಂದು ಯಕ್ಷ ಪ್ರಶ್ನೆ. ಇವತ್ತು ಜಿಲ್ಲಾಡಳಿತ ಇರ್ಬೋದು, corporation ಇರ್ಬೋದು, ಎಲ್ಲ ಅಧಿಕಾರಿಗಳು ಕೂಡ ಈಗಾಗಲೇ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತೇಳಿ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಈ ದಿಕ್ಕಿನಲ್ಲಿ ಇವತ್ತು 30 ವರ್ಷದ ನಂತರ ಆಗ್ತಾ ಇರತಕ್ಕಂಥದ್ದು ಶಿವಮೊಗ್ಗ ಒಂದು ದೊಡ್ಡ ಒಂದು ಏರಿಯಾ ಆಗಲಿಕ್ಕೆ ಮತ್ತು corporation ಇವತ್ತೇನು ಸಿ ಮತ್ತು ಡಿ ಗ್ರೇಡಲ್ಲಿದೆ, corporation ಅಪ್ಗ್ರೇಡ್ ಆಗಲಿಕ್ಕೆ ಕೂಡ ಒಂದು ಒಳ್ಳೆ ಅವಕಾಶ. 52 ವಾರ್ಡ್ ಆದರೆ ಅದು ಬಿ ಗ್ರೇಡು, ಎ ಗ್ರೇಡಿಗೆ ಹೋಗುತ್ತೆ. ಅನುದಾನಗಳು ಕೂಡ ಹೆಚ್ಚಿಗೆ ಬರುವಂಥ ಒಂದು ಅವಕಾಶವನ್ನು ಕೂಡ ಇವತ್ತು ಶಿವಮೊಗ್ಗ ವಂಚಿತ ಆಗಬಾರ್ದು ಅಂತೇಳಿ ಈ ಕೂಡಲೇ ನಮ್ಮ ಜಿಲ್ಲಾಡಳಿತ ಇದ್ರ ಕಡೆ ಗಮನ ಹರಿಸಬೇಕು, ಕೂಡಲೇ ವರದಿಯನ್ನು ಸಲ್ಲಿಸಬೇಕು ಮತ್ತು ಚುನಾವಣೆಯನ್ನು ಕೂಡ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಮಾಜಿ ಮಹಾನಗರ ಪಾಲಿಕೆ ಸದಸ್ಯ.